ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ ರೇಷನ್ ಕಾರ್ಡಿನಲ್ಲಿ ಅಂಗಡಿಯ ನ್ಯಾಯಬೆಲೆ ಅಂಗಡಿ ಹೆಸರು ಯಾವ ಥರ ಚೇಂಜ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಪಡಿತರ ಚೀಟಿ ತಿದ್ದುಪಡಿ ಲಾಗಿನ್ ಆದ್ಮೇಲೆ ಈ ಥರ ಬರುತ್ತೆ. ಮೊದಲಿಗೆ ಯಾರೊಬ್ಬರು ಇದ್ದಾರೋ ಅವ್ರದ್ದು ತಂಬು ತಗೋಬೇಕು. ಫಿಂಗರ್ ಪ್ರಿಂಟ್ ಅಂತ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಏನಿದೆ, ಬಯೋಮೆಟ್ರಿಕ್ ಮೇಲೆ ಕ್ಲಿಕ್ ಮಾಡಬೇಕು. ಆಮೇಲೆ ಕ್ಯಾಪ್ಚಾ ಎಂಟರ್ ಮಾಡಿ ಬಯೋಮೆಟ್ರಿಕ್, ಆಮೇಲೆ ಪರಿಶೀಲಿಸಿ ಎರಡರ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಯಾವ ಥರ ಅಂಗಡಿ, ನ್ಯಾಯಬೆಲೆ ಅಂಗಡಿ ಅಂದರೆ ಶಾಪ್ ಚೇಂಜ್ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ತಂಬು ಕೊಡಬೇಕು. ಮೊದಲಿಗೆ ಇದ್ದವ್ರು ಮೊದಲಿಗೆ ಒಬ್ಬರು ಬಯೋಮೆಟ್ರಿಕ್ ಅಂತ ಕ್ಲಿಕ್ ಮಾಡಿ ಪರಿಶೀಲಿಸಿ ಅಂತ ಯಾವ ಟೈಪ್ ಕೊಡಿ. ಕೊಟ್ಟ ಮೇಲೆ ರೇಷನ್ ಕಾರ್ಡು ಓಪನ್ ಆಗುತ್ತೆ. ರೇಷನ್ ಕಾರ್ಡ್ ಓಪನ್ ಆದಮೇಲೆ ನೋಡಿ, ಇಲ್ಲಿ ನಾಲ್ಕು ಆಪ್ಷನ್ ಇರುತ್ತೆ. Add or delete, fair price, shop change ಅಷ್ಟೇ ತಗೊಳ್ಳಿ. ಮೊದಲಿಗೆ ಅಡ್ರೆಸ್ ಚೇಂಜ್ ತಗೋಬೇಕೇನೋ ಅನ್ನೋ ಡೌಟ್ ಇತ್ತು, ಅದೇನಿಲ್ಲ. ಈಗ ಆ್ಯಡ್ ಆರ್ ಡಿಲೀಟ್ ಫೇರ್ ಮೂರನೇ ಆಪ್ಷನ್. ನೀವೇನಾದರೂ ಅಡ್ರೆಸ್ ಚೇಂಜ್ ಮಾಡ್ಬೇಕಾದ್ರೆ ಅಡ್ರೆಸ್ ಚೇಂಜ್ ಕೂಡ ತಗೋಬೋದು. ಕಾರ್ಡ್ ಟೈಪ್ ಅಂದರೆ APL to BPL, BPL to APL ಆ ಥರ ಕೂಡ ಇರುತ್ತೆ. ನೋಡಿ, ಒಬ್ರದ್ದು ಮೊದಲಿಗೆ ಯಾರು ಬಂದಿದ್ದಾರೋ ಇಲ್ಲಿ ಅವ್ರದ್ದು ಅಪ್ಡೇಟ್ ಕೊಡಿ. ಅಪ್ಡೇಟ್ ಕೊಟ್ಟು ಇದೆಲ್ಲ ಆಧಾರ್ ಕಾರ್ಡ್ ನಂಬರ್ ಬರುತ್ತೆ. ಟರ್ಮ್ಸ್ ಕಂಡೀಷನ್ ಕ್ಲಿಕ್ ಮಾಡಿ ಗೋ ಅಂತ ಕೊಟ್ಟ ಮೇಲೆ ಈ ಥರ ಬರುತ್ತೆ. ಬಯೋಮೆಟ್ರಿಕ್ ಪರಿಶೀಲಿಸಿ ಅಂತ ಎರಡು ಆಪ್ಷನ್ ಬರುತ್ತೆ. ಕೊಟ್ಟು ಈ ಥರ ಏನು ಯಾವ ತಂಬು ತೊಗೊಂಡ್ಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ ನೋಡಿ. ಸಿಂಪಲ್ ಆಗಿದೆ. ಈ ಥರ ತಂಬು ಓಪನ್ ಆಗುತ್ತೆ. ಇದು L1 ಇರೋದ್ರಿಂದ ಸ್ವಲ್ಪ ಸ್ಲೋ ಆಗಿನೇ ತಗೊಳುತ್ತೆ. ವೇಟ್ ಅಂತ ಕೊಡಿ. ಕ್ಯಾಪ್ಚರ್ ಸಕ್ಸಸ್ ಆಯಿತು, ಪರಿಶೀಲಿಸಿ ಅಂತ ಕೊಡಿ. ಕ್ಯಾಪ್ಚರ್ ಸಕ್ಸಸ್ ಆದಮೇಲೆ ನೋಡಿ, ಕೆಳಗಡೆ ಯಾರು ತಂಬು ಅಪ್ಡೇಟ್ ಮಾಡಿರ್ತೀವೋ ಕೆಳಗಡೆ ಬಂದಿರುತ್ತೆ. ಇಲ್ಲಿ ಏನಾದರೂ ಚೇಂಜಸ್ ಮಾಡೋದಿದ್ರೆ ಚೇಂಜಸ್ ಕೂಡ ಮಾಡ್ಬೋದು. ಇವರು ಸೆಲ್ಫ್ ಎಂಪ್ಲಾಯ್ ಅಂತ ಹಾಕಿದ್ದಾರೆ. ಇವರು ಲೇಬರ್ ಆಗಿದ್ರಿಂದ ಲೇಬರ್ ಅಂತ ಅಪ್ಡೇಟ್ ಮಾಡ್ತಾ ಇದ್ದೀವಿ. ಉಳಿಸಿ ಅಂತ ಕೊಡಬೇಕು. ಉಳಿಸಿ ಅಂತ ಕೊಟ್ಟ ಮೇಲೆ ನೋಡಿ, ಒಂದು ನಂಬರ್ ಬರುತ್ತೆ. ನೆಕ್ಸ್ಟ್ ಏನಿದೆ, ಸಬ್ಮಿಟ್ ಕೊಡಬೇಕು. ಮೊದಲಿಗೆ ಅಡ್ರೆಸ್ ಚೇಂಜ್ ತೊಗೊತಿದ್ವಿ, ಅವ್ರ ಮುಂದೆ ಇರೋ ಅಡ್ರೆಸ್ ಕೂಡ ಕೊಡ್ತಿದ್ವಿ. ಈಗ ಸಬ್ಮಿಟ್ ಕೊಟ್ಟ ಮೇಲೆ ನೆಕ್ಸ್ಟು ಅಂಗಡಿ ಹೆಸರು, ಅಂಗಡಿ ನಂಬರ್ ಆಲ್ರೆಡಿ ಕೇಳ್ಕೊಂಡು ಬಂದಿರ್ಬೇಕು. ಅಂಗಡಿ ನಂಬರ್ ಹಾಕಿ, ಯಾವ ಪಂಚಾಯತು, ಯಾವ ವಿಲೇಜ್, ಯಾವ ಗ್ರಾಮ ಒಂದು ಸಬ್ಮಿಟ್ ಕೊಡಬೇಕು. ಸಿಂಪಲ್ ಆಗಿದೆ ನೋಡಿ, ಒಂದು ನಿಮಿಷದಲ್ಲಿನೇ ಆಗಿಬಿಡುತ್ತೆ ಇದು. ತಂಬ್ ಅಪ್ಡೇಟ್ ಮಾಡಿ ಸಬ್ಮಿಟ್ ಕೊಟ್ಟ ಮೇಲೆ ಅಂಗಡಿ ಹೆಸರು ಕೊಟ್ಟು, ಪಂಚಾಯತ್ ಗ್ರಾಮ ಕೊಟ್ಟು ಸಬ್ಮಿಟ್ ಕೊಟ್ಟು ಬಿಡ್ಬೇಕು. ಕೊಟ್ಟ ಮೇಲೆ ಇದೇನು ಪ್ರಿಂಟ್ ಬರುತ್ತೋ ಇವ್ರಿಗೆ ಕಸ್ಟಮರ್ಗೆ ಕೊಡ್ಬೇಕು, ಯಾರು ಹಾಕೋಕೆ ಬಂದಿರ್ತಾರೋ ಅದು ಫುಡ್ ಆಫೀಸ್ಗೆ ಕೊಡ್ಬೇಕು. ಆಹಾರ ಇಲಾಖೆ ಕೊಟ್ಟರೆ ಅವರು ತಂಬು ಕೊಡ್ತಾರೆ. ಫುಡ್ ಇನ್ಸ್ಪೆಕ್ಟರ್ ಕೊಟ್ಟ ಮೇಲೆ ಅಪ್ರೂವ್ ಆದಮೇಲೆ ಅಂಗಡಿ ಹೆಸರು ಚೇಂಜ್ ಆಗುತ್ತೆ. ಸಿಂಪಲ್ ಆಗಿದೆ. ಯಾವ ಥರ ಅಡ್ರೆಸ್ ಚೇಂಜ್ ಮಾಡೋದಂತ ತೋರಿಸ್ಕೊಟ್ಟಿದ್ದೀನಿ ಈ ವಿಡಿಯೋದಲ್ಲಿ. Thanks for watching. ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. Thank you so much. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you so much.